ಬೊಲೆರೆ ಪಪಿಹರ ಗುಲ್ಜಾರ್ ಅವರ ಕುರಿತಾದ ಒಂದೆರಡು ಕಾರ್ಯಕ್ರಮ ನಾವು ಇದರಲ್ಲಿ ಮಾಡಿದ್ವಿ. ಆಗಲೂ ಕೂಡ ಈ ಹಾಡನ್ನ ಬಳಸ್ಕೊಂಡಿದ್ವಿ ಮತ್ತು ಇವತ್ತಿಗೂ ಕೂಡ ಈ ಹಾಡು ಪ್ರಾಯಶಃ ಬಹುತೇಕ ಸಂಗೀತದ ಸಂಜೆಗಳಲ್ಲಿ ಸ್ಥಾನವನ್ನ ಗಿಟ್ಟಿಸಿಕೊಂಡಂತ ಹಾಡು. ಈ ಹಾಡಿನ ಸಾಹಿತ್ಯದ ಬಗ್ಗೆ ಹೇಳಿದ್ರೆ
ಆ ಸಾಹಿತ್ಯದ ಬಗ್ಗೆ ಅಂತ ಹೇಳೋದೇನಿಲ್ಲ, ಆದರೆ ಗುಲ್ಜಾರ್ ಅವರ ಆ, ಎಲ್ಲ ಒಳ್ಳೆಯ ಅಂಶ ಹೊಂದಿದಂಥ ಒಂದು ಗೀತೆ. ಈ ಗೀತೆಗೆ ತಂತಾನೆ ಒಂದು ಪ್ರಾರ್ಥನೆಯ ಒಂದು ಫೀಲಿಂಗ್ ಇದೆ.
ಹ್ಮ್ ಹ್ಮ್
ಅದೇನೋ ಒಂದು ಒಂದು ಪ್ರಾರ್ಥಿಸ್ತಾ ಇದ್ದೇವೆ, ಒಂದು ಭಾವಪೂರ್ಣವಾಗಿ ಯಾತಕ್ಕಾಗಿ ಒಳ್ಳೆಯದಕ್ಕಾಗಿ ಕಾಯ್ತಾ ಇದ್ದೇವೆ. ಮಳೆ ಹೌದು, ಆದರೆ ಮಳೆ ಒಳ್ಳೆಯತನದ ಮಳೆ ಇರಬಹುದು ಅದು. ಆ ಒಂದು ಭಾವನೆ ಇದಕ್ಕಿದೆ. ಅದಕ್ಕಾಗಿ ನನಗೆ ಗುಲ್ಜಾರ್ ಹಾಡುಗಳಲ್ಲಿ ಇದು ಬಹಳ ಇಷ್ಟ. ಆಮೇಲೆ ಗುಲ್ಜಾರ್ ಬಗ್ಗೆ ನಾನು ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಗುಲ್ಜಾರ್ ಅಂದ್ಕೂಡ್ಲೆ ಒಂದು ನಾಲ್ಕೈದು ಹಾಡು ಇಟ್ಕೊಂಡು ತೇರೆ ಬಿನ ಜಿಂದಗಿ ಸೆ ಕೋಯಿ ಇರ್ಬೋದು ಅಥವಾ ಕಿನಾರ ಅಥವಾ ಒಂದಿಷ್ಟೇ ಇಟ್ಕೊಂಡು ನಾವು ಮಾತಾಡ್ತೀವಿ. ಆದರೆ ಆ ವ್ಯಕ್ತಿ ಸುಮಾರು ಇಪ್ಪತ್ತು ಅದ್ಭುತವಾದ ಚಲನಚಿತ್ರಗಳ ಬರೆದು ನಿರ್ದೇಶಿಸಿದ ನಿರ್ದೇಶಕ ಅನ್ನೋದನ್ನು ಮರ್ತು ಬಿಡ್ತೀವಿ ನಾವು. ಅದು ಅವರ ದೊಡ್ಡ ಕಾಣಿಕೆ ಅದು. ಅದು ಮೇರೆ ಅಪ್ನೆ ಇರ್ಬೋದು, ಅವರ ಪರಿಚಯ ಇರ್ಬೋದು, ಕಿನಾರ, ಲೇಕಿನ್, ಲಿಬಾಸ್, ಕಿತಾಬ್, ಪರಿಚಯ, ಎಷ್ಟು ಹುತುತು, ಒಂದಕ್ಕಿಂತ ಒಂದು ಇಪ್ಪತ್ತು ಚಿತ್ರಗಳನ್ನ ಅವ್ರು ಮಾಡಿದ್ದಾರೆ. ಬೇರೆ ಬೇರೆ ರೀತಿಯ ಚಿತ್ರಗಳನ್ನು ಅವ್ರು ಮಾಡಿದ್ದಾರೆ. ಅವರು ಮತ್ತೆ ಬಹಳ ಹಳೆಯ ಗರಡಿಯಲ್ಲಿ ಪಳಗಿದವರು, ಬಿಮಲ್ ರಾಯ್ ಅವರ ಗರಡಿಯಲ್ಲಿ ಪಳಗಿದವರು. ಅವರ ಮೊದಲ ಹಾಡಿನ ಒಂದು ಸಾಲು ನನಗೆ ಯಾವತ್ತು ಮೊರ ಗೋರ ಅಂಗ ಲೇಲೆ ಏನು ಅಂದ್ರೆ ಶ್ಯಾಮರಂಗ ದೇದೆ ಮೈ, ಅಂದ್ರೆ ನನ್ನ ಬಿಳಿಯ ಬಣ್ಣವನ್ನು ತೆಗೆದುಕೋ ಅಂತ ಪ್ರಾರ್ಥನೆ ಅದು ಆ ಹುಡುಗಿದು. ಯಾಕಂದ್ರೆ ಅವಳು ಪ್ರಿಯಕರನ್ನು ಭೇಟಿಗೆ ಹೊರಟಿದ್ದಾಳೆ. ನನ್ನ ಬಿಳಿಯ ಬಣ್ಣವನ್ನು ತೆಗೆದುಕೋ, ನಿನ್ನ ಶ್ಯಾಮ್ ಕಪ್ಪು ಬಣ್ಣವನ್ನು ನನ್ ಕೊಡು, ಯಾಕಂದ್ರೆ ಇರುಳಲ್ಲಿ ಅಡಗಿಕೊಂಡು ಪ್ರಿಯತಮನನ್ನು ನೋಡಬೇಕು ನಾನು ಅಂತ. ಆ ಕಲ್ಪನೆ ಎಷ್ಟು ಚೆನ್ನಾಗಿದೆ ನೋಡಿ. ಅಂದ್ರೆ ಇರುಳಲ್ಲಿ ನಾನು ಕಾಣಬಾರ್ದು ಯಾರಿಗೂ, ಅದಕ್ಕಾಗಿ ನನಗೆ ಶ್ಯಾಮ್ ರಂಗ್ ಕೊಡುವಂತ ಅವಳು ಹೇಳ್ತಾರೆ. ಈ ತರ ಒಂದು ಅಲ್ಲಿಂದ ಶುರುವಾದ ಅವರ ಯಾತ್ರೆ ಬಿಡಿ ಜಲೈಲೆ ತನಕ ಬರುತ್ತೆ. ಆ ಬಿಡಿ ಜಲೈಲೆ ನೋಡಿ ಎಷ್ಟು ಅದ್ಭುತವಾದಂತಹ ಹಾಡು, ನಮ್ಗೆ ತುಂಬಾ ಇಷ್ಟವಾದ ಹಾಡು. ಅಂದ್ರೆ ಆಯಾ ಕಾಲಕ್ಕೆ ಏನೇನು ಬೇಕೋ ಅದನ್ನ ಅತ್ಯಂತ ಎಸ್ಥೆಟಿಕಲಿ ಮತ್ತು ಸೆನ್ಸಿಟಿವ್ಲಿ ಸೆನ್ಸಿಟಿವ್ಲಿ ಮತ್ತು ಅಷ್ಟೇ ಆಧುನಿಕವಾಗಿ ಕೊಡುತ್ತಾ ಬಂದಂಥ ದೊಡ್ಡ ಕವಿ ಗುಲ್ಜಾರ್. ಅಂದ್ರೆ ಉಪವನ ಅಂತ ಅರ್ಥ, ಹೂತೋಟ ಅಂತ ಅರ್ಥ, ಹಾಡುಗಳ ಉಪವನನೇ ಗುಲ್ಜಾರ್. ಹೀಗಾಗಿ ನನಗೆ ಬಹಳ ಖುಷಿ.
ಆಮೇಲೆ ಈ ಹಾಡನ್ನ ವಾಣಿ ಜಯರಾಮ್ ಅವ್ರು ಹಾಡ್ತಾರೆ.
ವಾಣಿ ಜಯರಾಮ್ ಮಾಡಿದ್ರು. ಹೌದೌದು
ಆಮೇಲೆ ಅವರ ಡೆಬ್ಯೂ ಸರ್, ಅಂದ್ರೆ ಅವರ ಮೊದಲ ಹಾಡೇ ಇದಾಗಿತ್ತು ಬೊಲೆರೆ ಪಪ್ಪಿ.
ಹೌದು ಹೌದು ಹೌದು.
ಅವರು ವಾಣಿ ಜಯರಾಮ್ ಹೇಗಿದ್ರು ಅಂದ್ರೆ, ಅವರು ಅವರ ಮೂರನೇ ವಯಸ್ಸಿನಲ್ಲಿ ಅವರು ಈ ಸಂಗೀತದ ರಾಗಗಳನ್ನ ಗುರುತಿಸ್ತಾ ಇದ್ರು. ಅವರ ತಾಯಿಗೆ ಸಂಗೀತ ಈಕೆ ಹಾಡುಗಾರ್ತಿ ಆಗೋದು ಇಷ್ಟ ಇರಲಿಲ್ಲ. ನಂತರ ಸಿತಾರ್ ವಾದ್ಯಗಾರರಾದಂತಹ ಜಯರಾಮ್ ಅವರನ್ನ ಅವರು ಮದುವೆ ಆಗ್ತಾರೆ. ನಂತರ ಅವರು ಹಿಂದೂಸ್ತಾನಿ ಸಂಗೀತ ಕಲಿಯಕ್ಕೆ ಹೋಗಿ ಅಲ್ಲಿ ದೇಸಾಯಿ ಅವರ ಪರಿಚಯ ಆಗಿ ಬೊಲೆರೆ ಪಪ್ಪಿ ಹಾಡ್ತಾರೆ.
ಅವರ ಅವರಿಗೂ ಮಳೆಗೂ ಒಂದು ಸಾಮ್ಯತೆ ಇದೆ ಅಂತ. ಅವರಿಗೆ ಮುಂಬೈ ಮಳೆ ಅಂದ್ರೆ ತುಂಬಾ ಇಷ್ಟ. ಅವರು ಅವರ ಬದುಕಿನ ಕೊನೆಯ ಹತ್ತು ವರ್ಷದ ತನಕ ಮುಂಬೈನ ಒಂದು ಮನೆಯಲ್ಲಿದ್ರು. ಅಲ್ಲಿಯ ತನಕ ಪ್ರತಿ ಮಳೆಗಾಲಕ್ಕೆ ಮುಂಬೈಗೆ ಹೋಗಿ ಅವರ ಮನೆಯ ಬಾಲ್ಕನಿಯಲ್ಲಿ ಕೂತು ಆ ಮುಂಬೈಯ ಮಳೆಯನ್ನ ಅವ್ರು ನೋಡ್ತಾ ಇದ್ರು. ಮೇಘಮಲ್ಲಾರ್ ಮತ್ತು ಅಮೃತ ವರ್ಷಿಣಿಯ ಎರಡು ಮಳೆಯ ರಾಗಗಳು ಅಂದ್ರೆ ಅವರಿಗೆ ತುಂಬಾ ಇಷ್ಟ ಇತ್ತು ಅಂತ ಮಳೆ ಮತ್ತು ವಾಣಿ ಜಯರಾಮ್ ಅವರಿಗೂ ಒಂದು ನಿಕಟಪೂರ್ವವಾದಂತ ಅಥವಾ ನಿಕಟವಾದಂತಹ ಒಂದು ಸಂಬಂಧ ಇತ್ತು ಅನ್ನುವಂಥದ್ದು. ಅವರ ಮೊದಲ ಹಾಡೇ ಇದಾಗಿತ್ತು, ದಕ್ಷಿಣದ ಒಬ್ಬ ಹಾಡುಗಾರ್ತಿ.
ಅವ್ರು ಬಂದು ಬೆಂಗಳೂರಲ್ಲೂ ಇದ್ರು ಅವರು.
ಹೌದು, ಬೆಂಗಳೂರಿನಲ್ಲಿದ್ರು. ಕನ್ನಡದ ಹಲವು ಗೀತೆಗಳನ್ನು ಹಾಡಿದ್ರು.
ಹೌದು,
ಭಕ್ತಿ ಮತ್ತು ಭಾವ ಎರಡೂ ಗೀತೆಗಳಿಗೆ ದನಿಯಾದರು.
ಕರೆಕ್ಟ್. ಈಗ ನಾನು ಒಂದು ಕವಿತೆಯನ್ನು ಓದ್ತೇನೆ. ಹ್ಮ್ ಯಾಕಂದ್ರೆ ಚಾನ್ಸ್ ಸಿಕ್ಕಿದ್ರೆ ಬಿಡಬಾರ್ದು. ಕವಿಗಳಿಗೆಲ್ಲ ನೀವು ಈ ತರ ಚಾನ್ಸ್ ಕೊಟ್ರೆ ಹಾಡುಗಳನ್ನು ಅವ್ರು ಹಾಡ್ತಾ ಇದ್ದಾರೆ, ನಮ್ಗೆ ಹಾಡೋದಂತೂ ಬರಲ್ಲ. ಆದರೆ ಏನಾದರೂ ಒಂದು ಮಳೆಗೆ ಸಂಬಂಧಪಟ್ಟದ್ದು ಬೇರೆ ಏನಾದರೂ ಅಂದ್ರೆ ನನ್ನ ನಾಟಕದ ಒಂದು ಬರುವಂಥ ಗೀತೆಯನ್ನು ನಾನು ಓದ್ತೇನೆ ಈಗ. ಆಮೇಲೆ ನನ್ನ ಕವನ ಸಂಕಲನದಲ್ಲಿ ಬರುವಂಥ ಒಂದು ಕವಿತೆಯನ್ನು ಓದ್ತೇನೆ. ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಮಳೆ ಹೇಗೆ ಒಂದು ಸಾಹಿತ್ಯದಲ್ಲಿ ಬರ್ಬೋದು ಅಂತ ನನಗೆ ಒಂದು ಹಂಚಿಕೊಡುತ್ತೆ. ಉದಾಹರಣೆಗೆ ಆ ಒಂದು ಪ್ರತಿಮೆ ಅಂದ್ರೆ ಒಂದು ಮಳೆ ಅನ್ನೋದು ಕಾವ್ಯದಲ್ಲಿ ಒಂದು ಪ್ರತಿಮೆಯಾಗಿ ಹೇಗೆ ಬರ್ಬೋದು ಅನ್ನೋದಕ್ಕೆ ತಪ್ಪು ತಿಳ್ಕೊಬೇಡಿ, ನಂದೇ ಉದಾಹರಣೆ ಕೊಡ್ತಿದ್ದೇನೆ ಅಂತ. It's very very immodest to do, but ನನ್ಗೆ ತಕ್ಷಣ ಹೊಳೆಯೋದದೇ. ಜುಮ್ಮನೆ ಬಿದ್ದ ಮಳೆಗೆ ಈ ಭೂಮಿ ಅಂಗ, ಜುಮ್ಮನೆ ಬಿದ್ದ ಮಳೆಗೆ ಈ ಭೂಮಿ ಅಂಗ, ಲಕ್ಷ ಕನ್ನಡಿ ಹೊಳೆವ ಲಂಬಾಣಿ ಲಂಗ. ಇದು ನನ್ನ ಯಾವುದೋ ಕವಿತೆಯಲ್ಲಿ ಬರುತ್ತದೆ, ಯಾವುದು ಅಂತ ನನಗೂ ಮರ್ತೋಗಿದೆ. ಅದ್ಯಾಕಂದ್ರೆ ಒಂದು ಮಳೆ ಬಿದ್ದು ಹೋದ್ಮೇಲೆ ಒಂದು ಒಂದು ರೀತಿ ಅನಾಥವಾದ ಒಂದು, ಆದ್ರಷ್ಟೇ ಮುಕ್ತವಾದಂಥ ಒಂದು ಪ್ರಕೃತಿ ಇದೆಯಲ್ಲ, ಹಸಿರು ಬಣ್ಣದ ಮಖಮಲ್ ಟೈಪಿನ ನಾನಾ ಬಣ್ಣದ ಪ್ರಕೃತಿ, ಅದು ಯಾವ ಥರ ಅಂದ್ರೆ ಲಂಬಾಣಿಯ ಒಂದು ಬಟ್ಟೆ ಥರ ಇರುತ್ತೆ. ಮತ್ತು ಲಂಬಾಣಿಯ ಲಂಗದಲ್ಲಿ ಬಟ್ಟೆಯಲ್ಲಿ ಇದಿರ್ತಾವಲ್ಲ ಕನ್ನಡಿ ಹರಳುಗಳು, ಆ ಥರ ನೀರು ಅಲ್ಲಲ್ಲಲ್ಲಲ್ಲಿ ನಿಂತಿದೆ ಅಂತ ಕಾಣುತ್ತೆ. ಇದು ಒಂದು ಆಯಿತು. ಇನ್ನೊಂದೇನು ಅಂತಂದ್ರೆ, ಅದು ನಾನು ಇತ್ತೀಚೆಗೆ ಒಂದು ಹಾಡಲ್ಲಿ ಬರ್ತದೆ, ಯಾವುದು ಬಲ್ಮಾ ಬಲ್ಮಾ ಅಂತ ಒಂದು ಹಾಡಿದೆ ಟಗರುದಲ್ಲಿ, ಅದ್ರಲ್ಲಿ ಬರುತ್ತೆ, ಕತ್ತಲಲ್ಲಿ ಮಿಂಚನು ಝಳಪಿಸುತ್ತ, ಊರು ಕೇರಿ ಎಲ್ಲವನ್ನು ತೊಳೆಯುತ್ತ, ನೆಲದ ಗಾಯ ಹೊಲಿಯುವಂತೆ ಸುರಿಯೇ ಮಳೆಯೇ ಅಂತ ಬರುತ್ತೆ. ಅಂದ್ರೆ ನೆಲದ ಗಾಯ, ನೆಲದ ಗಾಯ ಅಂದ್ರೆ ಏನು? ಅದು ಹೃದಯದ ಗಾಯವೂ ಹೌದು, ಮನಸ್ಸಿನ ಗಾಯವೂ ಹೌದು. ನೆಲದ ಗಾಯ, ಆ ನೆಲದ ಗಾಯ ಮಾಡಿದ್ದಕ್ಕೆ ಈಗ ನಾವು ಬೆಲೆಯನ್ನು ತೆರ್ತಾ ಇದ್ದೇವೆ. ಯಾವಾಗ ಮನುಷ್ಯ ಪ್ರಕೃತಿಯನ್ನು ಕಡಿಯೋಕೆ ಶುರು ಮಾಡಿದ್ನು, ಯಾವಾಗ ಅವನು ಹೋಮ್ ಸ್ಟೇ ಮಾಡಬೇಕು ಅಂತ ಗುಡ್ಡಗಳನ್ನು ಕಡಿದ್ನು, ಯಾವಾಗ ಅವನು ರಸ್ತೆ ಅಗಲೀಕರಣ ಮಾಡಬೇಕು ಅಂತ ಪಶ್ಚಿಮ ಘಟ್ಟಗಳನ್ನು ಕಡಿದ್ನು, ಕಳೆದ ಎರಡು ಮೂರು ವರ್ಷಗಳಲ್ಲಿ ನಾವು ಪ್ರಕೋಪಗಳನ್ನು ನೋಡ್ತಾ ಇದ್ದೀವಿ. ಉತ್ತರಾಖಂಡದಲ್ಲಿ ನೋಡಿರ್ಬೋದು, ಆಮೇಲೆ ನಮ್ಮ ಮೊನ್ನೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೋಡಿದ್ರಿ, ಎರಡು ವರ್ಷಗಳ ಹಿಂದೆ ಮಡಿಕೇರಿಯಲ್ಲಿ ನೋಡಿದ್ರಿ. ಆ ನೆಲದ ಗಾಯ, ಯಾಕಂದ್ರೆ ಸಾವಿರಾರು ವರ್ಷಗಳಿಂದ ನಿಂತ ಪ್ರಕೃತಿಗಳು, ಪರ್ವತಗಳು ಅವು. ಅವುಗಳನ್ನು ನಾವು ರಸ್ತೆ ಅಗಲ ಮಾಡ್ತೀವಿ ಅಂತ ಕಟ್ ಮಾಡಿಬಿಟ್ರೆ ಅದು ಪರ್ವತಗಳ ಕಾಲನ್ನು ಕಟ್ ಮಾಡಿದ ಹಾಗೆ. ಆ ಕಾಲು ಕಟ್ ಮಾಡಿದ್ಮೇಲೆ ಪರ್ವತ ಎಷ್ಟು ದಿವಸ ಅಂತ ತಾಳ್ಕೊಂಡಿತ್ತು. ಸಾವಿರಾರು ವರ್ಷಗಳ ನಿಂತ ಪರ್ವತಗಳನ್ನ ನಾವು ಹಣದ ಆಸೆಗೆ ಮತ್ತು ಎ ರಾಂಗ್ ಇದು ಅಂದ್ರೆ ಒಂದು ಎಲ್ಲಿ ಅಭಿವೃದ್ಧಿ ಆಗಬೇಕು, ಯಾವ ರೀತಿಯಲ್ಲಿ ಆಗಬೇಕು ಅದನ್ನು ಮಾಡಬೇಕು, ಅದರ ಆಸೆಗೆ ಕಟ್ ಮಾಡಿ ಮುಂದಿನ ತಲೆಮಾರಿಗೆ ಎಷ್ಟು ತೊಂದರೆ ಕೊಡ್ತಾ ಇದ್ದೀವಿ. ಈ ರೀತಿಯ ಗಾಯವು ಕೂಡ ಅದು ಆಗಬಹುದು ಅಂತ ಅನಿಸ್ತದೆ. ಈಗ ನಾವು ಮುಂದಿನ ಹಾಡಿಗೆ ಹೋಗೋಣ, ಯಾಕಂದ್ರೆ ಈಗಾಗಲೇ ನಾನು ನನ್ನ ಟೈಮ್ ತಗೊಂಡ್ಬಿಟ್ಟೆ ಇಲ್ಲಿ. ಈ ನನ್ನ ಕವಿತೆಯನ್ನ ನೆಕ್ಸ್ಟ್ ಟೈಮ್ ಮಾಡ್ತೀನಿ, ಆಯ್ತಾ? ಮುಂದಿನ ಹಾಡಿನ ನಂತರ. ಅಥವಾ ಈಗ ಹಾಡು ಈಗ ಓದ್ಬಿಡ್ಲಾ ಕವಿತೆನ? ಹಾ, ಓದ್ಬಿಡ್ತೀನಿ. ಹೌದು, ನೀವು ಓದು ಅಂದಾಗಲೇ ಓದೋದು ಒಳ್ಳೆಯದು. ಮಳೆ ಹಾಡು ಇದು ನನ್ನ ನಾಟಕ ಸೇವಂತಿ ಪ್ರಸಂಗ ಅಂತ ಇದೆ. ಆ ಸೇವಂತಿ ಪ್ರಸಂಗ ನಾಟಕ my fair ಲೇಡಿಯಿಂದ ಅದರ ಒಂದು ಕನ್ನಡ ರೂಪಾಂತರ. ಅದರಲ್ಲಿ ಓಪನ್ ಸ್ಟಾರ್ಟಿಂಗ್ ಅಲ್ಲಿ ಒಂದು ರೈನ್ ಸಾಂಗ್ ಅಂತ ಬರುತ್ತೆ. ಮಳೆ ಹಾಡು. ಮಳೆ ಬಂತ, ಇದು ನಮ್ಮೂರಲ್ಲಿ ಹೇಳ್ತಾರೆ, ಮಳೆ ಬಂತೋ ಮಳೆರಾಯ ಕೊಡೆ ಹಿಡಿಯೋ ಸುಬ್ರಾಯ ಅಂತ. ಹಾ, ನಾನು ಅದನ್ನ ಮಾರಾಯ ಅಂತ ಮಾಡಿದ್ದೀನಿ. ಹಾ, ಯಾಕಂದ್ರೆ ಮಾರಾಯ ಎಲ್ಲರೂ, ಸುಬ್ರಾಯ ಅಂದ್ರೆ ಅವನೊಬ್ಬನ ತನ್ನ ಬಗ್ಗೆ ಬರ್ದಿದ್ದೀನಿ ಅನ್ಕೊಂಡ್ಬಿಡ್ತಾನೆ ಆಮೇಲೆ ಯಾರಾದ್ರೂ ಸುಬ್ರಾಯ ಇದ್ರೆ. ಮಳೆ ಬಂತೋ ಮಳೆರಾಯ ಕೊಡೆ ಹಿಡಿಯೋ ಮಾರಾಯ, ಹಗಲಿನ ಹಣ್ಣಿನ ಧೂಳು, ಹೂಮರ ಬಳ್ಳಿಯ ಧೂಳು, ಕಾಲರಿ ಗಂಟಿದ ಧೂಳು, ಮಗುವಿನ ಕಣ್ಣಿನ ಧೂಳು, ತೊಳೆಯಲು ಬಂತೋ ತೊಳೆಯಲು ಬಂತೋ ತೊಳೆಯಲು ಬಂತೋ, ಮಳೆ ಬಂತೋ ಮಳೆರಾಯ ಕೊಡೆ ಹಿಡಿಯೋ ಮಾರಾಯ. ಕರಗಿಸಿ ಬೀದಿಯ ದೀಪ, ಎದುರಿಸಿ ಹಕ್ಕಿಯ ಕೋಪ, ಕಡಲಿನ ದೋಣಿಯ ಥರಥರ ನಡುಗಿಸಿ, ಆಟದ ಬಯಲಿನ ಮಕ್ಕಳ ಓಡಿಸಿ, ತೊಳೆಯಲು ಬಂತೋ ತೊಳೆಯಲು ಬಂತೋ ತೊಳೆಯಲು ಬಂತೋ, ಮಳೆ ಬಂತೋ ಮಳೆರಾಯ. ಮರಳಿ ಬಂತು ಕಂಬನಿಯ ಹೊಸ ವರುಷದ ಕೋಟ, ಅಂಬಲಿಯ ಒಲೆಗಳನ್ನು ಆರಿಸುವ ಆಟ, ಬೂಟ್ ಪಾಲಿಶ್ ಮಕ್ಕಳಿಗೆ ಕೊಡೆ ಹೊಲಿಯುವ ಪಾಠ. ನನಗೆ ಬಾಂಬೆಯಲ್ಲಿ ನೋಡ್ತಾ ಇದ್ದೇನೆ, ಬೂಟ್ ಎಲ್ಲ ಕಡೆಗೂ ಬೂಟ್ ಪಾಲಿಶ್ನವ್ರು ಕಾಣ್ತಾರೆ. ಆದ್ರೆ ಯಾರಿಗೂ ಆಫೀಸಿಗೆ ಹೋಗುವಾಗ ಮನೆಯಲ್ಲಿ ಪಾಲಿಶ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಇಲ್ಲ, they hurry. So ಅವರು ಟ್ರೈನ್ನಲ್ಲಿ ಕಾಯುವಾಗ ಅಲ್ಲಿ ಬೂಟ್ ಪಾಲಿಶ್ ಮಾಡ್ಕೊಳ್ತಾರೆ. ನಾನು ವಿಚಾರ ಮಾಡ್ತಿದ್ದೆ, ಪಾಪ ಮಳೆಗಾಲ ಈಗ ಬೂಟ್ ಪಾಲಿಶ್ ಮಾಡ್ತಾರೆ, ಮಳೆಗಾಲದಲ್ಲಿ ಏನ್ ಮಾಡ್ತಾರೆ? ಯಾಕಂದ್ರೆ ಮಳೆಗಾಲದಲ್ಲಿ ಯಾರು ಅಲ್ಲಿ ಬೂಟ್ ಹಾಕಲ್ಲ, ಅವರು ರೈನಿ ಶೂಸ್ ಹಾಕ್ತಾರೆ. ಏನ್ ಮಾಡ್ತಾರೆ ಅಂತ ತಕ್ಷಣ ಗೊತ್ತಾಯ್ತು, ಮಳೆಗಾಲದಲ್ಲಿ ಅವರು ಕೊಡೆ ರಿಪೇರಿ ಮಾಡ್ತಾರೆ ಆ ಮಕ್ಕಳು. ಅಂದ್ರೆ ಹೇಗೆ ಒಂದು ಮನುಷ್ಯ ಲೋಕ ತನ್ನ ಉಳಿವಿಗಾಗಿ ಯಾವ್ಯಾವ ರೀತಿಯ ಕಸುಬುಗಳನ್ನ ಪ್ರೀತಿಯಿಂದ ಒಂದು ರೀತಿಯ ಸಮಾಜದ ನೇಯ್ಗೆಯಂತೆ ಮಾಡ್ತಾ ಇರ್ತದೆ ಅಂತ. ಇದರ ಮುಂದಿನ ನಾಲ್ಕು ಸಾಲು. ಮೈದಾನದಲ್ಲಿ ಭಾಷಣಕಾರರು ಬಿಟ್ಟು ಹೋದ ಚಪ್ಪಾಳೆಗಳು ಏನಾದವು? ಮಳೆ ಕೊಚ್ಕೊಂಡು ಹೋಯಿತು. ಆಸ್ಪತ್ರೆಗಳ ಪ್ಲಾಸ್ಟರ್ ಬ್ಯಾಂಡೇಜುಗಳು ಏನಾದವು? ಮಳೆ ಕೊಚ್ಕೊಂಡು ಹೋಯಿತು. ದೇವಸ್ಥಾನದ ಹೊರಗಿನ ಚಪ್ಪಲಿಗಳು ಮಳೆ ಕೊಚ್ಕೊಂಡು ಹೋಯಿತು. ಟಿಪ್ ಟಾಪ್ ಸುಂದರಿಯರ ಉಗುರಿನ ಚೂರುಗಳು, ಮನೆ ಮಳೆ ಕೊಚ್ಕೊಂಡು ಹೋಯ್ತು. ರೇಷನ್ ಕಾರ್ಡು ಮಳೆ ಕೊಚ್ಕೊಂಡು ಹೋಯ್ತು. ಆಮೇಲೆ ಏನಾಯ್ತು? ಆಮೇಲೆ ಆಮೇಲೆ ಎಲ್ಲ ಒದ್ದೆ ಆಯ್ತು. ಒದ್ದೆ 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 ಕರ್ನಾಟಕ ಒದ್ದೆ ಒದ್ದೆ. ಅದು ನಮ್ಮಲ್ಲಿ ಒಂದೇ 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 ಕರ್ನಾಟಕ ಒಂದೇ ಇದೆಯಲ್ಲ, ಅದಕ್ಕೊಂದು ಟ್ಯಾಂಜೆನ್ಷಿಯಲ್ ಇದು. ಒದ್ದೆ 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 ಕರ್ನಾಟಕ ಒದ್ದೆ, ಸೂರ್ಯನಿಗೀಗ ನಿದ್ದೆ, ಗುಡುಗುಡು ಗೊರಕೆಯ ಸದ್ದೆ, ಒದ್ದೆ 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 ಕರ್ನಾಟಕ ಒದ್ದೆ, ಬೆಂಕಿ ಪೊಟ್ಣ ಒದ್ದೆ, ಸಿನ್ನರ್ ಬೀಡಿ ಒದ್ದೆ, ಪೋಸ್ಟರ್ ಒದ್ದೆ, ಪೇಪರ್ ಒದ್ದೆ, ಹರಗಿದ ಚಡ್ಡಿ ಒದ್ದೆ, ಸಿಗ್ನಲ್ ಒದ್ದೆ, ಪೊಲೀಸ್ ಒದ್ದೆ, ಗಾಳಿಪಟ ಒದ್ದೆ, ಭೂಪಟ ಒದ್ದೆ, ನಾಟಕ ಒದ್ದೆ, ಆನೆಯ ಮಾವುತ ಒದ್ದೆ, ಒಟ್ಟು ಎಲ್ಲವೂ ಒದ್ದೆ.
ಮಳೆ ಮತ್ತು ಮಳೆ ಉಕ್ಕಿಸುವ ಬೇರೆ ಬೇರೆ ಚಿತ್ರಗಳನ್ನ ಒಂದು ಗೀತೆಯಲ್ಲಿ ಹಲವು ಸಾಲುಗಳಲ್ಲಿ ಕಟ್ಟಿಕೊಟ್ಟಂತಹ ಪರಿ. ಒಂದು ಸುಂದರ ಹಾಡಿಗೆ ಈಗ ಜಾರುವ ಹೊತ್ತು. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ಎಂಥ ಅದ್ಭುತ ಸಾಲುಗಳನ್ನ ಇಲ್ಲಿ ಕೆ ಕಲ್ಯಾಣ್ ಬರೀತಾರೆ. ಹಗಲಿರಲಿ ಇರುಳಿರಲಿ ನೀನಿರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ, ನಿನ್ನ ಈ ತುಂಬು ಪ್ರೀತಿಯನ್ನು ಕಣ್ಣ ಹಾಡಂತೆ ಕಾಯುವೆನು, ತುಂತುರು ಅಲ್ಲಿ ನೀರ ಹಾಡು. ದೇವ ಅವರು ಇದನ್ನ ಕಂಪೋಸ್ ಮಾಡಿದ್ದಾರೆ, ಕೆ ಕಲ್ಯಾಣ್ ಬರೆದಿದ್ದು. ಇಲ್ಲಿ ಶರದಿ ಮತ್ತು ಸ್ಪರ್ಶ ಈ ಗೀತೆಗೆ ಧ್ವನಿ ಹಾಕ್ತಾರೆ. ಪ್ರೀತಿ ಚಪ್ಪಾಳೆ.
ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ಹಗಲಿರಲಿ ಇರುಳಿರಲಿ ನೀನಿರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ, ನಿನ್ನ ಈ ತುಂಬು ಪ್ರೀತಿಯನು ಕಣ್ಣ ಹಾಡಂತೆ ಕಾಯುವೆನು. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು.
ಗಗನದ ಸೂರ್ಯ ಮಣಿ ಮೇಲೆ, ನೀ ನನ್ನ ಸೂರ್ಯ ಹಣೆ ಮೇಲೆ, ಚಿಲಿಪಿಲಿ ಹಾಡು ಎಲೆ ಮೇಲೆ, ನಿನ್ನ ಪ್ರೀತಿ ಹಾಡು ಎದೆ ಮೇಲೆ. ಗಾಳಿ ಗಾಳಿ ಓ ಗಾಳಿ ಊರ ತುಂಬ ಇದೆಯೋ, ನಿನ್ನ ಹೆಸರ ಗಾಳಿಯೊಂದೇ ನನ್ನ ಉಸಿರಲ್ಲಿದೆಯೋ, ನಮ್ಮ ಪ್ರೀತಿ ಬೆಳಗು ಇತಿಹಾಸವು ನಿನ್ನ ಸಹಚಾರವೇ ಚೈತ್ರ, ಅಲ್ಲಿ ನನ್ನ ಇಂಚರ ಮರ ತುಂತುರು ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು. ಚೆಲುವನಿ ನಿನ್ನ ಮುಗುಳು ನಗೆ ಹಗಲಲು ಶಶಿಯು ಬೇಡುವನು, ರಸಿಕನಿ ನಿನ್ನ ರಸಿಕತೆಗೆ ಮದನನು ಮರುಗಿ ಸೊರಗುವನು. ತಾಯಿ ತಂದೆ ಎಲ್ಲ ನೀನೆ, ಯಾಕೆ ಬೇರೆ ನಂಟು, ಸಾಕು ಎಲ್ಲ ಸಿರಿಗಳ ಮೀರು ನಿನ್ನ ಪ್ರೀತಿ ಗಂಟು, ಜಗವೆಲ್ಲ ಮಾದರಿ ಈ ಪ್ರೇಮಕ್ಕೆ ನನ್ನ ಎದೆಯಾಡೋ ಧಣಿ ನೀನೇ, ನಿನ್ನ ಸಹಚಾರಿ ನೀನಾನೇ. ತುಂತುರು ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು, ತುಂತುರು ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು. ಹಗಲಿರಲಿ ಇರುಳಿರಲಿ ನೀನಿರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ ನಿನ್ನ ಈ ತುಂಬು ಪ್ರೀತಿಯನು ಕಣ್ಣ ಹಾಡಂತೆ ಕಾಯುವೆನು. ನಿನ್ನ ಈ ತುಂಬು ಪ್ರೀತಿಯನು ಕಣ್ಣ ಹಾಡಂತೆ ಕಾಯುವೆನು. ಹಾ.